ಹಲೋ ಎಲ್ರಿಗೂ ನಮಸ್ಕಾರ. ಇನ್ನೊಂದು ಟೈ ಬ್ರೇಕರ್ ನೋಡೋದಕ್ಕೆ ಸಿಕ್ತು ಇವತ್ತು ನಮಗೆ ಪ್ರೋ ಕಬಡ್ಡಿಯಲ್ಲಿ. ಯು ಮುಂಬಾ ಮತ್ತು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಮ್ಯಾಚ್ ಯಾವ ಸಿನಿಮಾಗೂ ಕಡಿಮೆ ಇರಲಿಲ್ಲ ಅಂತಲೇ ಹೇಳ್ಬೋದು. ಕಮ್ಬ್ಯಾಕ್ಗಳ ಮೇಲೆ ಕಮ್ಬ್ಯಾಕು ಮ್ಯಾಚ್ನಲ್ಲಿ ಒಂದೇ ಮ್ಯಾಚ್ನಲ್ಲಿ ಸುಮಾರು ಬಾರಿ ಆಯಿತು ಅಂತಲೇ ಹೇಳ್ಬೋದು. ಸೊ ಮ್ಯಾಚ್ ನೋಡಿದವ್ರಿಗೆ ಗೊತ್ತಿರುತ್ತೆ ಯಾವ ಲೆವೆಲಲ್ಲಿ ಮ್ಯಾಚು ಕಮ್ಬ್ಯಾಕ್ಗಳನ್ನು ಕಂಡುಕೊಳ್ತು ಅಂತ. ಮೊದಲು ಮುಂಬಾ ಕಮ್ಬ್ಯಾಕ್ ಮಾಡಿದ್ರೆ, ಆಮೇಲೆ ಜೈಪುರ್ ಕಮ್ಬ್ಯಾಕ್ ಮಾಡಿದ್ರು, ಮತ್ತೊಮ್ಮೆ ಜೈಪುರ್ ಆಮೇಲೆ ಲಾಸ್ಟಲ್ಲಿ ಕಮ್ಬ್ಯಾಕ್ ಮಾಡಿ ಟೈ ಬ್ರೇಕರಲ್ಲಿ ವಿನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಸ್ಟಾರ್ಟಿಂಗ್ನಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ ಅಬ್ಬರಿಸಿದ್ರು ಅಂತಲೇ ಹೇಳ್ಬೋದು. ಸೊ ಮೊದಲನೇ ಸ್ಟ್ರೇಟ್ ಅವೇ ಆಲ್ ಔಟ್ ಮಾಡ್ತಾರೆ ಯು ಮುಂಬಾ ತಂಡವನ್ನು. ಯಾಕಂದರೆ ಮೊದಲ ಪಾಯಿಂಟ್ ಬಂದಿದ್ದೆ 10 ಪಾಯಿಂಟ್ ಆದಮೇಲೆ ಯು ಮುಂಬಾ ತಂಡದ್ದು 10-1ರಲ್ಲಿತ್ತು ಸ್ಟಾರ್ಟಿಂಗ್ನಲ್ಲಿ ಪಂದ್ಯ. ಜೈಪುರ್ 9 ಪಾಯಿಂಟ್ಗಳ ಲೀಡನ್ನು ಪಡ್ಕೊಂಡಿದ್ರು. ಆಮೇಲೆ ಸಂದೀಪ್ ಅವರು ಚೇಂಜ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಯು ಮುಂಬಾದಿಂದ ಅದ್ಭುತವಾದ ಕಮ್ಬ್ಯಾಕ್ ಆಗುತ್ತೆ ಫಸ್ಟು ಈ ಥರ ಆದ್ರೂ ಸಹ. ಸೊ ಸೆಕೆಂಡ್ 10 ಮಿನಿಟ್ಸಲ್ಲಿ ಯು ಮುಂಬಾ ಕಮ್ಬ್ಯಾಕ್ ಮಾಡ್ತಾರೆ. ಯು ಮುಂಬಾ 12 ಪಾಯಿಂಟನ್ನು ಪಡೆದರೆ ಜೈಪುರ್ ಪಿಂಕ್ ಪ್ಯಾಂಥರ್ ಕೇವಲ 4 ಪಾಯಿಂಟನ್ನು ಪಡಿತಾರೆ. ಸೊ ಇದರೊಂದಿಗೆ ಸೆಕೆಂಡ್ ಹಾಫ್ನಲ್ಲಿ ಕೊಂಚ ಫಸ್ಟ್ ಹಾಫ್ ಎಂಡ್ ಆಗೋ ಹೊತ್ತಿಗೆ ಸ್ವಲ್ಪ ಕಮ್ಬ್ಯಾಕ್ ಮಾಡೇ ಮುಗಿಸ್ತಾರೆ ಯು ಮುಂಬಾ ಅಂತಲೇ ಹೇಳ್ಬೋದು. ಯಾಕಂದರೆ ಲೀಡೇ ಪಡ್ಕೊಂಡ್ಬಿಡ್ತಾರೆ you Mumba first half end ಆಗೋ ತನಕ. 17 ಆಗಿತ್ತು ಯು ಮುಂಬಾದು, ಜೈಪುರ್ದು 16 ಆಗಿತ್ತು. ನೆಕ್ ಟು ನೆಕ್ ಆಗಿತ್ತು ಅಂತಲೇ ಹೇಳ್ಬೋದು. ಅದ್ಭುತವಾದ ಮಿನಿ ಕಮ್ಬ್ಯಾಕ್ ಇಲ್ಲೇ ಆಗೋಗಿತ್ತು ಯು ಮುಂಬಾ ತಂಡದ್ದು. ಮೊದಲ ಹಾಫ್ನಲ್ಲಿ ಕಳ್ಕೊಂಡ ಪಾಯಿಂಟ್ಸ್ನೆಲ್ಲ ಅಲ್ಲೇ ತಗೊಂಡ್ಬಂದಿದ್ರು ಅಂತಲೇ ಹೇಳ್ಬೋದು. ಇನ್ನು ಸೆಕೆಂಡ್ ಹಾಫ್ನಲ್ಲೂ ಕೂಡ ಇದೇ ರೀತಿ ಆಯಿತು. ಯು ಮುಂಬಾ ಮೊದಲ 10 ನಿಮಿಷದಲ್ಲಿ ಫುಲ್ ಡಾಮಿನೇಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಜೈಪುರ್ ಪಿಂಕ್ ಪ್ಯಾಂಥರ್ನ ಆಲ್ ಔಟ್ ಕೂಡ ಮಾಡ್ತಾರೆ. ಸಂದೀಪ್ ಅವರು ಸಖತ್ತಾಗಿ ರೈಡಿಂಗ್ ಅನ್ನ ಮಾಡ್ತಾರೆ. ಯು ಮುಂಬಾಗೆ ಪಾಯಿಂಟ್ಸ್ಗಳ ಮೇಲೆ ಪಾಯಿಂಟ್ಸ್ ಅನ್ನ ತರ್ತಾರೆ. ಇವ್ರಿಗೆ ಲೋಕೇಶ್ ಕೂಡ ಡಿಫೆನ್ಸಲ್ಲಿ ಸಾಥ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅದ್ಭುತವಾದ ಕಮ್ಬ್ಯಾಕನ್ನು ಸೆಕೆಂಡ್ ಹಾಫ್ನಲ್ಲೂ ಕೂಡ ಮುಂದುವರಿಸ್ತಾರೆ ಅಂತಲೇ ಹೇಳ್ಬೋದು. ಯು ಮುಂಬಾ ತಂಡ 16 ಪಾಯಿಂಟನ್ನು ಪಡಿತಾರೆ ಈ ಸೆಕೆಂಡ್ ಹಾಫ್ನ ಮೊದಲ 10 ನಿಮಿಷದಲ್ಲಿ. ಆದರೆ ಜೈಪುರ ಕೇವಲ 8 ಪಾಯಿಂಟನ್ನು ಪಡೆದಿರ್ತಾರೆ ಅಷ್ಟೇ. ಸೊ ಇದರೊಂದಿಗೆ 9 ಪಾಯಿಂಟ್ ಲೀಡನ್ನು ಪಡೆದಿರ್ತಾರೆ ಜೈಪುರ್ ಪಿಂಕ್ ಪ್ಯಾಂಥರ್ಸು ಕೊನೆಯ 10 ನಿಮಿಷ ಬರಬೇಕಿದ್ರೆ. ಸೊ ಆಮೇಲೆ ಮತ್ತೊಮ್ಮೆ ಜೈಪುರ್ ಕಮ್ಬ್ಯಾಕ್ ಮಾಡ್ತಾರೆ. ಏನು ಮ್ಯಾಚ್ ಗುರು ಇದು, ಕಮ್ಬ್ಯಾಕ್ಗಳ ಮೇಲೆ ಕಮ್ಬ್ಯಾಕ್ ಆಗಿದೆ ಅಂತಲೇ ಹೇಳ್ಬೋದು. ಕೊನೆಯ 10 ನಿಮಿಷ ನಿತಿನ್ ಧನ್ಕರ್ ಕಮ್ಬ್ಯಾಕ್ ಮೇಲೆ ಕಮ್ಬ್ಯಾಕ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅಬ್ಬರಿಸಿದ್ರು ಅಂತಲೇ ಹೇಳ್ಬೋದು ನಿತಿನ್ ಧನ್ಕರ್ ಅವರು ರೈಡಿಂಗ್ನಲ್ಲಿ. ಇನ್ನು ಡಿಫೆನ್ಸ್ ಕೂಡ ಸಖತ್ತಾಗಿ ವರ್ಕ್ ಆಗುತ್ತೆ. ರೇಜಾ ಹಾಗೆಯೇ ಆಶೀಶ್ ಎಲ್ಲ ಸಖತ್ತಾಗಿ ಡಿಫೆನ್ಸ್ ಮಾಡ್ತಾರೆ. ಅದ್ಭುತವಾಗಿತ್ತು. ಕೊನೆಯಲ್ಲಿ ಆಲ್ ಔಟ್ ಮಾಡ್ತಾರೆ. ಇದರೊಂದಿಗೆ 2 ಪಾಯಿಂಟ್ ಲೀಡ್ ಅಷ್ಟೇ ಇರುತ್ತೆ ಯು ಮುಂಬಾ ಕಡೆ. ನಿತಿನ್ ಧನ್ಕರ್ ಆಲ್ ಔಟ್ ಅನ್ನ ಮಾಡ್ತಾರೆ ಯು ಮುಂಬಾ ತಂಡವನ್ನ. 2 ಪಾಯಿಂಟ್ ಲೀಡ್ ಅಷ್ಟೇ ಇರೋದು. ಸೊ ಹಾಗಾಗಿ ನಿತಿನ್ ಧನ್ಕರ್ ರೈಡ್ ಹೋಗ್ತಾರೆ, ಮತ್ತೊಂದು ಪಾಯಿಂಟ್ ಇಟ್ಕೊಂಡು ಬರ್ತಾರೆ. ಸೊ 1 ಪಾಯಿಂಟ್ ಲೀಡ್ ಇರುತ್ತೆ ಅಷ್ಟೇನೆ. ಯು ಮುಂಬಾದು ಲಾಸ್ಟ್ ರೈಡ್ ಆಗಿರುತ್ತೆ. 20 ಸೆಕೆಂಡ್ಸ್ ಉಳಿದಿರುತ್ತೆ. 20 ಸೆಕೆಂಡ್ ವೇಸ್ಟ್ ಆದಮೇಲೆ ಟಚ್ ಲೈನ್ ಕೂಡ ಬಿಡೋದಿಲ್ಲ ಅಂತಲೇ ಹೇಳ್ಬೋದು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಅವರು. ಕೊನೆಯ ರೈಡನ್ನು ಟ್ಯಾಕಲ್ ಮಾಡಿಬಿಡ್ತಾರೆ. ಇದರೊಂದಿಗೆ ಟೈ ಬ್ರೇಕರ್ನತ್ತ ಹೋಗುತ್ತೆ. ಕೊನೆಯ ಟ್ಯಾಕಲ್ ಅತ್ಯುತ್ತಮವಾಗಿತ್ತು ಅಂತಲೇ ಹೇಳ್ಬೋದು. ಟೈ ಬ್ರೇಕರ್ನಲ್ಲಿ ಮೊದಲು ನಿತಿನ್ ಧನ್ಕರ್ ಹೋಗ್ತಾರೆ, ಅವ್ರಿಗೆ ಈಸಿಯಾಗಿ ಒಂದು ಪಾಯಿಂಟನ್ನು ಕೊಟ್ಬಿಡ್ತಾರೆ. ಸೊ ಆ ಕಡೆಯಿಂದ ಅನಿಲ್ ಬರ್ತಾರೆ, ಅವ್ರನ್ನ ಅದ್ಭುತವಾಗಿ ಟ್ಯಾಕಲ್ ಮಾಡೋ ಮುಖಾಂತರ ಒಂದು ಪಾಯಿಂಟ್ ಲೀಡನ್ನು ಈಸಿಯಾಗಿ ತಗೊಂಡ್ಬಿಡ್ತಾರೆ ಜೈಪುರ್ ಅಂತಲೇ ಹೇಳ್ಬೋದು. ಸೊ ಇಲ್ಲೇ ಸ್ವಲ್ಪ ಹೊಡೆತ ಕೊಟ್ಟಿದ್ದು ಯು ಮುಂಬಾ ತಂಡಕ್ಕೆ. ಮೊದಲ ರೈಡ್ ಏನಾದ್ರು ಪಾಯಿಂಟ್ ಬಂದಿದ್ರೆ ಹಾಗೆ ಹೋಗ್ತಾ ಇತ್ತು, ಒಂದೊಂದೇ ಪಾಯಿಂಟ್ ಬರ್ತಾ ಇತ್ತು. ಆಮೇಲೆ ಈಸಿಯಾಗಿ ಒಂದೊಂದೇ ಪಾಯಿಂಟ್ ಕೊಡ್ತಾ ಮ್ಯಾಚನ್ನು ವಿನ್ ಆದರು ಜೈಪುರ್ ಅಂತಲೇ ಹೇಳ್ಬೋದು ಟೈ ಬ್ರೇಕರ್ನಲ್ಲಿ. ಅದ್ಭುತವಾದ ಮ್ಯಾಚ್ ಅಂತ ಯಾಕೆ ಹೇಳೋದು ಅಂದರೆ ಕಮ್ಬ್ಯಾಕ್ ಮೇಲೆ ಕಮ್ಬ್ಯಾಕ್ ಆಗಿದ್ದು ಆಗಲೇ ಹೇಳಿದಾಗೇನೆ. ಮೊದಲು ಯು ಮುಂಬಾ ಕಮ್ಬ್ಯಾಕ್ ಮಾಡಿದ್ರೆ ಆಮೇಲೆ ಜೈಪುರ್ ಕಮ್ಬ್ಯಾಕ್ ಮಾಡಿದ್ರು. ಸೊ ಅದ್ಭುತವಾಗಿತ್ತು. ಕೊನೆಗೂ ಟೈ ಬ್ರೇಕರ್ ಗೆದ್ದಿದ್ದು ಜೈಪುರೇ. ಸೊ ಅದ್ಭುತವಾದ ಮ್ಯಾಚ್ ಹೀಗಿತ್ತು ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಈ ಮ್ಯಾಚ್ನ ಕುರಿತಾದ ಸಣ್ಣ ಅಪ್ಡೇಟು. ಸೊ ಮ್ಯಾಚ್ ನೋಡಿದವರು ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಮ್ಯಾಚ್ ಅಂತ. ಅದ್ಭುತವಾಗಿತ್ತು. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. Sports Kannada. Thank you.